ಇವರಿಗೆ ಒಂದು ಕಡೆ ಕೋರ್ಟ್ಗೆ ಹೋಗ್ತಾರೆ, ಕೋರ್ಟಲ್ಲಿ ವಿಡ್ರಾ ಮಾಡ್ತಾರೆ ಮಳೆ ಮಳೆಯನ್ನು. ಇನ್ನೊಂದು ಕಡೆ ಬಲವಂತವಾಗಿ ಮಂಡ್ಯದಲ್ಲಿ ಒಂದು ಕ್ಯಾಂಡಿಡೇಟ್ ಹಾಕಿರೋದು ಬಿಟ್ಟರೆ ಎಲ್ಲೂ ಅವರಿಗೆ ಕ್ಯಾಂಡಿಡೇಟನ್ನು ನಿಲ್ಲಿಸಿ ಕ್ಯಾಂಡಿಡೇಟ್ಗೆ ಶಕ್ತಿ ತುಂಬಿ ಚುನಾವಣೆ ಆಗಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೋಲು ಗೆಲುವು ಆಮೇಲೆ ಅಂತ ಹೇಳೋ ಒಂದು ಇದು ಇಲ್ಲ ಅವ್ರಿಗೆ. ಅಂಥವ್ರು ಯಾಕೆ ಇವೆಲ್ಲ ಮಾತಾಡಬೇಕು? ನನಗೆ ಅರ್ಥ ಆಗಲ್ಲ. ಬಾಯಿಗೆ ಬಂದಂಗೆ ಮಾತಾಡ್ತಕ್ಕಂಥದ್ದು ವಾಮಮಾರ್ಗ ಅಲ್ಲ ಇದು ಕೋಆಪ್ರೇಟಿವ್ ಎಲೆಕ್ಷನ್. ಹಂಗಾರೆ ಹಾಸನದಲ್ಲೆಲ್ಲ ಗೆದ್ದವರೆಲ್ಲ ವಾಮಮಾರ್ಗನಾ? ರೇವಣ್ಣ ನೇತೃತ್ವದಲ್ಲಿ ಕೋಆಪ್ರೇಟಿವ್ನಲ್ಲಿ ಗೆದ್ದವರೆಲ್ಲ ಇಲ್ಲಿವರೆಗೆ ವಾಮಮಾರ್ಗನ ಒಪ್ತಾರವರು? ಮಂಡ್ಯ ಜಿಲ್ಲೆಯ ಜನತಾದಳದ ಮಾಜಿ ಶಾಸಕರುಗಳು, ಆಮೇಲೆ ಪಕ್ಷದ ರಾಷ್ಟ್ರದ ನಾಯಕರು ಕುಮಾರಸ್ವಾಮಿಯವರಾಗಲಿ, ನಿಖಿಲ್ ಆಗಲಿ ಅಥವಾ ಇನ್ನೊಬ್ಬರಾಗಲಿ ಮಾತಾಡೋರಲ್ಲ, ಹಾಸನ ಚುನಾವಣೆಯಲ್ಲಿ ಡೈರಿನಲ್ಲಿ ಇನಾನಿಮಸ್ಸಾಗಿ ಆಗಿದ್ದಾರೆ.
ಮೈಸೂರಲ್ಲಿ
ವಾಮ ಮಾರ್ಗನ? ಡಿ ಸಿ ಸಿ ಬ್ಯಾಂಕು ಇನಾನಿಮಸ್ಸಾಗಿ ಆಗಿದ್ದಾರೆ, ವಾಮ ಮಾರ್ಗನ ಇದು? ಚುನಾವಣೆ ಎದುರಿಸ್ಬೇಕಾಗಿತ್ತು ಏಳು ಜನ. ದಿನೇಶು ಸಚಿನು ಇನಾನಿಮಸ್ಸಾಗಿ ಆದರೂ ಅಪ್ಲಿಕೇಶನ್ ಹಾಕೋಕ್ಕೆ ಯಾರೂ ಇರಲಿಲ್ಲ, ಅವರು ಸೊಸೈಟಿ ಬಹುಮತ ಇರಲಿಲ್ಲ, ಆಯಿತು. ಈ ಏಳು ಜನ ಯಾಕೆ ವಾಪಸ್ ತಗೊಂಡ್ರು? ನಾನು ಯಾವತ್ತೂ ಯಾರನ್ನೂ ಬ್ಲೈಮ್ ಮಾಡಿಲ್ಲ. ನಿಮ್ಮ ಮುಂದೆಲೇ ಹೇಳಿದಾಗ ಸೋಲು ಗೆಲುವು ಕಾಮನು, ಕೆಲವು ತೀಕ್ಷ್ಣವಾದಂಥ ಹೇಳಿಕೆ ಚೇಷ್ಟೆ ಬಿಡಬೇಕು ಅಂದೆ. ಅದಕ್ಕೆ ಇವರು ಏನೇನೋ ಉತ್ತರ ಹೇಳ್ತಕ್ಕಂಥದ್ದು. ನಾನು ಯಾವನ್ನು ಟೀಕೆ ಮಾಡಲಿಕ್ಕೆ, ಹಲ್ಲೆಗೆ ಎಳೀಲಿಕ್ಕೆ, ಜನತಾದಳ ಮುಗಿದೋಗಿದೆ ಅಂತ ಹೇಳೋದಕ್ಕೆ ನಾನು ಒಬ್ಬ ರಾಜಕಾರಣ ಮಾಡಿರ್ತಕ್ಕಂಥವನು, ನನಗೆ ಗೊತ್ತಿದೆ ಯಾವಾಗ ಯಾವಾಗ ಇಂದಿರಾ ಗಾಂಧಿ ಸೋತವ್ರೆ, ಅಂಬೇಡ್ಕರ್ ಸೋತವ್ರೆ, ಅಂಥ ಮಹಾನ್ ನಾಯಕರುಗಳೇ ಸೋತ ಮೇಲೆ ಚುನಾವಣೆಯಲ್ಲಿ ಸೋಲು ಗೆಲುವನ್ನ ನಾನು ನೋಡಿಲ್ಲ ಅಂತಲ್ಲ. ದೇವೇಗೌಡರು ದೇಶದ ಪ್ರಧಾನಿಯಾಗಿ ಬಂದು ಪಾರ್ಲಿಮೆಂಟಿಗೆ ನಿಂತ್ಕೊಂಡಾಗ ಸೋತಿಲ್ವಾ? ಯಾರನ್ನು ಯಾವ ಲಘುವಾಗಿ ಮಾತನಾಡ್ತಕ್ಕಂಥದ್ದನ್ನ ಫಸ್ಟು ನಿಲ್ಲಿಸ್ಬೇಕು. ಅವ್ರ ಕೈಲ ಏನಾಗುತ್ತೆ ಅದು ಮಾಡಬೇಕು, ಮಾಡಾದ್ಮೇಲೆ ಚುನಾವಣೆ. ಸೊ ಅದರಿಂದ ಈ ಚುನಾವಣೆ ವಿಚಾರದಲ್ಲಿ ಅವರು ಅನಾವಶ್ಯಕವಾಗಿ ಮಾತನ್ನು ಎಳಿತಾರೆ. ನಾವು ಯಾವ ಚುನಾವಣೆಯೂ ತೊಡೆ ತಟ್ಟಿಲ್ಲ, ಯಾವ ಚುನಾವಣೆಯೂ ನಾನು ಹಿಂಗೇ ಸಾಧಿಸ್ತೀನಿ, ನಾನೇ ಸುಪ್ರೀಂ ಅಂತ ಎಲ್ಲೂ ಹೇಳಿಲ್ಲ.
ಪ್ರಜಾಪ್ರಭುತ್ವವಾದಿ.
ಪ್ರಜಾಪ್ರಭುತ್ವ ನಾನು ಇಲ್ಲಿವರೆಗೆ ತೊಂಬತ್ನಾಲ್ಕರಿಂದ ಇಲ್ಲಿವರೆಗೆ ಯಾವುದಾರ ಒಂದು ನನ್ನ ಹೇಳಿಕೆಯಲ್ಲಿ ನಾನು ಒಂದು ಪಕ್ಷವನ್ನು, ಒಂದು ವ್ಯಕ್ತಿಯನ್ನು, ನನ್ನ ಎದುರುಗಡೆ ಇರ್ತಕ್ಕಂಥದ್ದನ್ನ ಲಘುವಾಗಿ ಮಾತಾಡಿ ತೊಡೆ ತಟ್ಟಿ ನಾನು ನಾನು ಸಂಭ್ರಮ ಆಚರಣೆ ಮಾಡಿರ್ತಕ್ಕಂಥದ್ದು ಯಾವ್ದಾರ ಒಂದಿದ್ದರೆ ನಂಗೆ ತೋರಿಸಿ.
ನನ್ನ ನನ್ನ ನಂಬಿರೋರು ಗೆಲ್ಲಿಸ್ಕೊಳ್ಳೋದು ನನ್ನ ಕರ್ತವ್ಯ.
ಆಮೇಲೆ ಇವ್ರಿಗೆ ಮುಖ್ಯವಾಗಿ ನಾನು ಒಂದು ಕ್ವಶನ್ ಕೇಳೋದು, ನಾನು ಜನತಾದಳದಲ್ಲಿದ್ದೆ, ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಒಂದೇ ಒಂದು ಎಕ್ಸಾಂಪಲ್. ಜಿಲ್ಲಾ ಪಂಚಾಯತಿನಲ್ಲಿ ನಾನು ವೆಂಕಟೇಶ್ ಅಂತ ಹೇಳಿ ತಗ್ಗಳ್ಳಿಯವರಿಗೆ ನಾನು ಮಾತು ಕೊಟ್ಟಿದ್ದೆ.
ಪುಟ್ಟರಾಜು ಬಂದು ನನ್ನ ಕ್ಷೇತ್ರದಲ್ಲಿ ತೊಂದರೆ ಆಗುತ್ತೆ, ನನಗೆ ಹತ್ತು ತಿಂಗಳು ಮಾಡಲೇಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿದಾಗ ನಾನು ಶ್ರೀನಿವಾಸು ತಗ್ಗಳ್ಳಿ ವೆಂಕಟೇಶನ್ನ ಕನ್ವಿನ್ಸ್ ಮಾಡಿ ಹತ್ತು ತಿಂಗಳು ಬಸವರಾಜ್ಗೆ ಅವಕಾಶ ಕೊಟ್ಟೆ, ಬಸವೇಗೌಡರಿಗೆ ಕನ್ವಿನ್ಸ್ ಮಾಡಿ ಬಸವೇಗೌಡರಿಗೆ. ಅವತ್ತು ಇನ್ ಫ್ರಂಟ್ ಆಫ್ ಕುಮಾರಸ್ವಾಮಿನೂ ಕೂತಿದ್ರು, ಪುಟ್ಟರಾಜ್ ಬಂದು ರಿಕ್ವೆಸ್ಟ್ ಮಾಡಲಾಗಿ. ಆದರೆ ಹತ್ತು ತಿಂಗಳಾದಮೇಲೆ ರಾಜೀನಾಮೆ ಕೇಳಿದಾಗ ಇದೇ ಇವತ್ತು ಸಿದ್ದರಾಜ್ ಬದುಕಿಲ್ಲ, ಇದೇ ಪುಟ್ಟರಾಜು, ಸಿದ್ದರಾಜು, ಕುಮಾರಸ್ವಾಮಿ ದೇವೇಗೌಡರ ತಕ್ಕೋಗಿ ದೇವೇಗೌಡರು, ಕುಮಾರಸ್ವಾಮಿ, ಪುಟ್ಟರಾಜು, ಸಿದ್ದರಾಜು, ಜಿ ಬಿ ಶಿವಕುಮಾರ್ ಎಲ್ಲ ನಾವು ರಾಜೀನಾಮೆ ಕೊಡಿಸಲ್ಲ ಅಂತ. ನಾನು ಜಿಲ್ಲೆನಲ್ಲಿ ಸೆಕೆಂಡ್ ಲೈನ್ ಲೀಡರ್ಗಳಿಗೆ, ಕಾರ್ಯಕರ್ತರಿಗೆ ಅಧಿಕಾರ ಕೊಡಿಸ್ಬೇಕು ಅನ್ನೋ ನನಗೆ ಅವತ್ತು ಆಪ್ರ ಹಾರ್ಟ್ ಆಪ್ರೇಷನ್ ಆಗಿ ಹದಿನೈದು ದಿವಸ ಆಗಿತ್ತು. ನಾನು ಎದ್ದು ಹೊರಗಡೆ ಬರೋ ಸ್ಟೇಜಲ್ಲಿ ಇರಲಿಲ್ಲ, ಪೇಯ್ನ್ಫುಲ್ ಇತ್ತು. ಆದ್ರೂ ಒಂದು ಹೋಟ್ಲಿಗೆ ಮೀಟಿಂಗ್ ಕರೆದು ಬಂದು ಅವತ್ತಿದ್ದಂಥ ಮೂವತ್ತು ಜನ ಜನತಾದಳದ ಶಾಸ್ ಜಿಲ್ಲಾ ಪಂಚಾಯತಿ ಮೆಂಬರ್ಗೆ ರಿಕ್ವೆಸ್ಟ್ ಮಾಡಿ ರಾಷ್ಟ್ರೀಯ, ರಾಜ್ಯದ, ತಾಲೂಕು, ಜಿಲ್ಲೆಯ ಎಲ್ಲ ಲೀಡ್ರುಗಳು ಬೇಡ ಅಂದಾಗ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಜೊತೆ ನಿಂತು ಅವಿಶ್ವಾಸ ತಂದು ಅವನನ್ನು ಅಧ್ಯಕ್ಷ ಮಾಡಿದೆ.
ನನ್ನ ಇದು ನನ್ನ ಕಮಿಟ್ಮೆಂಟ್.
ಸೊ ಇದು ನನ್ನ ಕಮಿಟ್ಮೆಂಟು. ಇವತ್ತು ಯಾರು ಡೈರಿ ನಮ್ಮ ಹರೀಶ ಡೈರೆಕ್ಟ್ರ್ ಆಗವನೆ, ನಮ್ಮ ಡಾಲರ್ ರವಿ ಡೈರೆಕ್ಟ್ರ್ ಆಗವ್ರೆ, ನನ್ನ ಜೊತೆಲಿದ್ದಾಗ ಎರಡು ಸಲ ಅಧ್ಯಕ್ಷನ ಮಾಡಿದ್ದೀನಿ. ಇದೇ ದೇವರಾಜನ್ನು ದೇವೇಗೌಡರು ಬೇಡ ಅಂದಾಗ ಡಿ ಸಿ ಬ್ಯಾಂಕ್ ಅಧ್ಯಕ್ಷನ ಮಾಡಿದ್ದೀನಿ, ಅದಾದಮೇಲೆ ಏನೂ ಆಗಿಲ್ಲ.
ಶಿವಪ್ಪ
ಇದೇ ಶಿವಪ್ಪನ
ಮೂರು ಸರಿ ಗೆದ್ದಿದ್ದೆ.
ಮೂರು ಸಲ ಗೆದ್ದನ್ನು ಅಧ್ಯಕ್ಷನ ಮಾಡಿದ್ದೀನಿ. ನಾನು ರಾಜಕೀಯಕ್ಕೆ ಬಂದ ಮೇಲೆ ನಾನು ಅಧಿಕಾರ ಮಾಡೋದಷ್ಟೇ ನೋಡಿಲ್ಲ, ನಾನು ಎಮ್ ಎಲ್ ಎ ಆಗೋದಷ್ಟೇ ನೋಡಿಲ್ಲ.
ಇಲ್ಲಿ ನಾಲ್ಕು ಜನ ಅವರೇ ಡೈರೆಕ್ಟರ್ ಅಧ್ಯಕ್ಷ.
ನಾನು ಜನತಾದಳದಲ್ಲಿದ್ದಾಗಲೂ ಹಿಂಗೆ ಸರಣಿ ಸೆಕೆಂಡ್ ಲೈನ್ ಲೀಡರ್ಗಳಿಗೆ ಅವಕಾಶವನ್ನು ಕೊಡಿಸೋದ್ರಲ್ಲಿ ಸ್ಟೇಟ್ ಲೆವೆಲ್ಲು, ಡಿಸ್ಟ್ರಿಕ್ಟ್ ಲೆವೆಲ್ ಮಾಡಿದ್ದೀನಿ.
ಇಲ್ಲಿ ನಾಲ್ಕು ಜನ ಅವರ ಅಧಿಕಾರ.
ಇವತ್ತು ಅರವತ್ತೆರಡರಲ್ಲಿ ಬಂದು ಅಲ್ಲಿಂದ ಇಲ್ಲಿವರೆಗೆ ಶಂಕರ್ ಒಬ್ಬರು ಗೆದ್ದದ್ದು ಬಿಟ್ಟರೆ ಎಸ್ ಎಂ ಕೃಷ್ಣರ ಕಾಲದಲ್ಲಿ ಕಾಂಗ್ರೆಸ್ಸಲ್ಲಿ ಲೋಕಲ್ ಬಾಡಿ ಗೆದ್ದಿರಲಿಲ್ಲ. ಪ್ರಪ್ರಥಮವಾಗಿ ನಮಗೆ ಶಕ್ತಿ ಇಲ್ಲದೆ ಇದ್ದಾಗ ಏಳು ಜನ ಶಾಸಕರು, ಮೂರು ಜನ ಎಮ್ ಎಲ್ ಸಿ ನಮ್ಮ ವಿರುದ್ಧವಾಗಿದ್ದಾಗ ದಿನೇಶನ್ನು ಗೆಲ್ಲಿಸ್ಕೊಂಬಂದ್ವಿ. ಇದು ಚಲುವರಾಯಸ್ವಾಮಿ ಒಬ್ಬ ಕಾರ್ಯಕರ್ತರು, ಸೆಕೆಂಡ್ ಲೈನ್ ಲೀಡ್ರು, ಸಾಮಾನ್ಯ ಜನಕ್ಕೆ ಅಧಿಕಾರ ತರ್ತಕ್ಕಂಥದ್ರಲ್ಲಿ, ಅಧಿಕಾರ ಕೊಡಿಸೋಂಥದ್ರಲ್ಲಿ ಸೊ ನಾವು ಕಮಿಟ್ಮೆಂಟು.
ಇವತ್ತು ಹನ್ನೊಂದು ಕಾರ್ಯಕರ್ತರಿಗೆ ಅಧಿಕಾರ.
ಇವತ್ತು ಕಾಂಗ್ರೆಸ್ಸಲ್ಲಿದ್ದೀನಿ, ಇವತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, T A P C M S, P L D bank, D C bank, so Manmul dairy, ಪ್ರತಿಯೊಂದರಲ್ಲೂ ಅವರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಇವ್ರಿಗೆ ನಾಚಿಕೆ ಆಗಲ್ಲ? ಓಟ್ ಹಾಕ್ಸ್ಕೊತಾರಲ್ಲ ಎರಡು ಲಕ್ಷ ಲೀಡು, ಐವತ್ತು ಸಾವಿರ ಲೀಡು, ಹತ್ತು ಸಾವಿರ ಲೀಡು.
ಹನ್ನೊಂದು ಜನಕ್ಕೆ ಅಧ್ಯಕ್ಷರು.
ನನ್ನ ವಿರುದ್ಧ ಐವತ್ತು ಸಾವಿರದಾಗ ಗೆದ್ದಿದ್ರು, ಪುಟ್ಟರಾಜ್ ಗೆದ್ದಿದ್ರು, ಈ ಕಡೆ ಮಂಡ್ಯದಲ್ಲಿ ಐವತ್ತು ಸಾವಿರದಲ್ಲಿ ಗೆದ್ದಿದ್ರು, ತುಮಕೂರಲ್ಲಿ ಮದ್ದೂರಲ್ಲಿ ಐವತ್ತು ಸಾವಿರದಾಗ ಗೆದ್ದಿದ್ರು. ಇವ್ರದ್ದು ಏನು ಕೊಡುಗೆ ಕಾರ್ಯಕರ್ತರಿಗೆ? ಜನತಾದಳದ ಕಾರ್ಯಕರ್ತರಿಗೆ, ಜನತಾದಳದ ಸಾಮಾನ್ಯ ಕಾರ್ಯಕರ್ತರನ್ನ ಚುನಾವಣೆನ ಇವ್ರು ಎಷ್ಟರ ಮಟ್ಟಿಗೆ ಮಾಡ್ತಾರೆ? ಯಾರು ಜವಾಬ್ದಾರಿ ತಗೋತಾರೆ ಜನತಾದಳ?
ಹನ್ನೊಂದು ಜನ ಅಧ್ಯಕ್ಷ ಮಾಡಿದ್ರು.
ನಾಚಿಕೆ ಆಗ್ಬೇಕು ಇವ್ರಿಗೆ. ಒಬ್ಬ ಇವ್ರ ಪಾಪ ಹಗಲು ರಾತ್ರಿ ಜನತಾದಳ ಅಂತೇಳಿ ನಮ್ಮ ಮಂಡ್ಯ ಜಿಲ್ಲೆಯು ಅಭಿವೃದ್ಧಿ ನೋಡ್ದಲೆ, ನಾವು ಮಾಡೋ ಅಭಿವೃದ್ಧಿನ ನೋಡ್ದಲೆ, ಐದು ಗ್ಯಾರಂಟಿನೂ ನೋಡ್ದಲೆ ಅವ್ರಿಗೆ ಓಟ್ ಹಾಕ್ತಾರಲ್ಲ, ಇವರಿಂದ ಏನು ಅವ್ರಿಗೆ ಕೊಡುಗೆ? ಹೇಳ್ತಾರೆ, ನಾಳೆ ಬರ್ತಾರೆ ಹೇಳ್ತಾರೆ, ಇವನ ಹತ್ರ ಕೇಳ್ಕೋಬೇಕಾ, ಚಲುವರಾಯಸ್ವಾಮಿ ತಾವು ಕೇಳಿ ನಾನು ಅಧಿಕಾರ ಕೊಡಿಸ್ಬೇಕಾ ಅಂತ ಹೇಳ್ತಾರೆ ಮಹಾನ್ ನಾಯಕರು. ನನ್ನ ಹತ್ರ ಕೇಳಿ ಅಧಿಕಾರ ಕೊಡಿಸ್ಬೋದಲ್ಲ. ಯಾವತ್ತು ಯಾವ ಬೋರ್ಡ್ ಚೇರ್ಮನ್ ಮಾಡವ್ರೆ, ಯಾವತ್ತು ಯಾವ ಕಾರ್ಯಕರ್ತರ ಪರ ನಿಂತವ್ರೆ. ನನಗೆ ಕಮಿಟ್ಮೆಂಟ್ ಇದೆ ರೀ, ನನಗೆ ಈ ರಾಜ್ಯದಲ್ಲಿ ಕೃಷಿ ಇಲಾಖೆ ಕೊಟ್ಟವ್ರೆ, ರೈತರ ಪರವಾಗಿ ನಾನು ಎಷ್ಟು ಕೊಡುಗೆ ಕೊಟ್ಟಿದ್ದೀನಿ, ಏನು ಮಾಡಿದ್ದೀನಿ, ಇಡೀ ಮೂವತ್ತೊಂದು ಜಿಲ್ಲೆಯ ರೈತರ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಸಂದರ್ಭದಲ್ಲಿ ತೀರ್ಮಾನ ತಗೊಂಡಿದ್ದೀನಿ, ಹೊಸ ಹೊಸ ಇದನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಅಷ್ಟು ಸಮಗ್ರವಾಗಿ ಯಾವ ಸಮಸ್ಯೆನೂ ರೈತರಿಗೆ ಕೊಡದಲ್ಲೇ ಮಾಡಿದ್ದೀನಿ. ಇವತ್ತು
ಈಗ ಹನ್
Sir Malavalli
ಮಂಡ್ಯ ಜಿಲ್ಲೆಗೆ ಬಂದರೆ, ಅನ್ ಮಂಡ್ಯ ಜಿಲ್ಲೆಗೆ ಬಂದರೆ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಕಂಪೇರ್ ಮಾಡಿ, ಐದು ವರ್ಷಕ್ಕೂ ಈ ವರ್ಷಕ್ಕೆ ಕಂಪೇರ್ ಮಾಡಿ, ಎರಡೂವರೆ ವರ್ಷಕ್ಕೆ, ನಾನು ಐದು ವರ್ಷಕ್ಕೆ ಗಂಟೆ ಹೋಗ್ಬಿಡಿ, ಅವ್ರ ಐದು ವರ್ಷದ ಸಾಧನೆನ ನಾನು ಎರಡು ವರ್ಷಕ್ಕೆ ಕಂಪೇರ್ ಮಾಡಿ, ಎಕ್ಸ್ಟ್ರೀಮ್ಗೆ ಎರಡೂವರೆ ವರ್ಷ ನಮ್ಮೆಲ್ಲ ಶಾಸಕರು ನಾವು ನಮ್ಮ ಸರ್ಕಾರದಲ್ಲಿ ಈ ರಾಜ್ಯಕ್ಕೆ ನಾವು ಅಭಿವೃದ್ಧಿಯನ್ನು ಮಾಡಿದ್ವಿ.
ಹನ್ನೊಂದು ಬೋರ್ಡ್ ಚೇರ್ಮನ್ ಆಗಿದ್ದಾರೆ.
sir Malavalli second line ಕೊರ ಲೀಡರ್ಗಳು ಕೊರತೆ ಇದೆಯಾ ಸರ್ ಶಾಸಕರಿಗೆ?
ಜೊತೆ ಅವ್ರದ್ದು ಏನೋ ಒಂದು ಆ ಆಕಾಂಕ್ಷೆಯಿಂದ ಡೈರಿಗೆ ಗೆದ್ದಿದ್ದಾರೆ ಮತ್ತು ಡಿ ಸಿ ಬ್ಯಾಂಕ್ಗೆ ನಾಮಿನಿ ಮಾಡಿದ್ದೀವಿ.
ಅವರು ಮೂರ್ತಿಯವರು ಕೊಟ್ಟಿದ್ದೀವಲ್ಲ ಅಧ್ಯಕ್ಷ,
ಸೊ ಒಂದು ಬೇರೆ ಬೇರೆ ಕಾರಣಕ್ಕೋಸ್ಕರ ಲ ಕಳೆದ ಬಾರಿ ಆಗಿತ್ತು, ಹೋಗಿದ್ದೀವಿ.
ಮೂರ್ತಿನ ಅಧ್ಯಕ್ಷರು
ಮೂರ್ತಿ ಅದನ್ನು ಹೇಳ್ತೀನಿ ಅಧ್ಯಕ್ಷತೆ, ಇವತ್ತು ರಾಜ್ಯದಲ್ಲಿ ಜಿಲ್ಲೆಯೊಳಗೆ ಕಾಂಗ್ರೆಸ್ ಇಲ್ಲಿ ಒಂದು ಮೂವತ್ತು ವರ್ಷ ನಿರಂತರವಾಗಿ ಕಾಂಪಿಟೇಷನ್ ಇಲ್ಲದಲ್ಲೇ ಆಡಳಿತ ಮಾಡಿದಂಥದ್ದು ಕಾಂಗ್ರೆಸ್ ಈ ರಾಜ್ಯದಲ್ಲೂ ಅಥವಾ ಈ ಜಿಲ್ಲೆಯಲ್ಲೂ. ಇವತ್ತು ಒಂಬತ್ತು ಜನ ಬೋರ್ಡು ಅಧ್ಯಕ್ಷರಿದ್ದಾರೆ ನಮ್ಮ ಸರ್ಕಾರದಲ್ಲಿ. ಹೈಕಮಾಂಡನ್ನು ಒಪ್ಪಿಸಿ ಕೃಷಿಕ ಸಮಾಜ ಸೇರಿ ಹನ್ನೊಂದು ಜನ.
ಅಲ್ಲ, ಕೃಷಿ ಸಮಾಜ ಸೇರಿ ಹನ್ನೊಂದು ಹನ್ನೊಂದು ಅಧ್ಯಕ್ಷರೇ.
ನಾನು ಮಂತ್ರಿಯಾಗಿದ್ದೀನಿ, ಇಬ್ಬರು ಶಾಸಕರು ಚೇರ್ಮನ್ ಆಗಿದ್ದಾರೆ, ಮೂರು ಕೃಷಿಕ ಸಮಾಜದ ರಾಜ್ಯದ ಅಧ್ಯಕ್ಷ ಆಗಿದ್ದಾರೆ, ನಾಲ್ಕು
ದಿನೇಶ್,
ಗ್ಯಾರಂಟಿ ಉಪಾಧ್ಯಕ್ಷ ಆಗಿದ್ದಾರೆ, ಐದು ಡಾಕ್ಟರ್ ಕೃಷ್ಣ ಆರು, ಡಾಕ್ಟರ್ ಮೂರ್ತಿ ಏಳು, ಆತ್ಮಾನಂದ ಎಂಟು, ನಯೀಮು ಒಂಬತ್ತು, ಫ್ಯಾಕ್ಟ್ರಿ ಅಧ್ಯಕ್ಷರು ಹತ್ತು, ಮೇಡಮ್ಮು ಹನ್ನೊಂದು, ಶಿವ ಶಿವಪ್ಪನ ಬಿಡು
ಡಾಕ್ಟರ್ ಕೃಷ್ಣ, ಆತ್ಮಾನಂದ, ಆತ್ಮಾನಂದ, ನಯೀಮು, ವಿಜಯಲಕ್ಷ್ಮಿ, ಶಿವಪ್ಪ.
ನಾಗೇಂದ್ರ.
ನಾಗೇಂದ್ರ ಹನ್ನೆರಡು. ರಾಜ್ಯದಿಂದ ರಾಜ್ಯ ಸರ್ಕಾರದಿಂದ ಹನ್ನೆರಡು ಸರ್ಕಾರದ ಉನ್ನತ ಹುದ್ದೆಗಳನ್ನ ಕೊಡಿಸಿ. ಯಾವತ್ತು ಈ ಸ್ವತಂತ್ರ ಬಂದ ಮೇಲೆ ಯಾರ್ಯಾರು ಯಾವಾಗ ಕೊಡಿಸಿದಾರೆ ಹೇಳೋಣ ನೋಡಿ.
ಜನತಾದಳನೂ ಅಧಿಕಾರ ಇತ್ತು, ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು, ಕುಮಾರಸ್ವಾಮಿನೂ ಚೀಫ್ ಮಿನಿಸ್ಟರ್ ಆಗಿದ್ದರು. ಯಾವತ್ತು ಕಾರ್ಯಕರ್ತರಿಗೆ ಒಂದು ಕಡೆ ಇವತ್ತು ಡಿ ಸಿ ಬ್ಯಾಂಕ್ ಅಧ್ಯಕ್ಷರು ಜೋಗಿಗೌಡ ಇದ್ದ ಇಲ್ಲಿವರೆಗೆ, ನಾಳೆ ಬೋರ್ಡ್ ಬಂದ ಮೇಲೆ ಬೇರೆಯವ್ರು ಆಗ್ತಾರೆ. ಸೊ ಮನ್ಮೂಲ್ನಲ್ಲಿ ನಮ್ಮ ಶಿವಪ್ಪ ಇದ್ದಾನೆ, ಮುಂದುವರಿತಾ ಇದ್ದಾನೆ. ಸೊ ಎಸ್ ಎಲ್ ಡಿ ಬ್ಯಾಂಕ್ನಲ್ಲಿ ನಮ್ಮ
ತಿಮ್ರಾಯ
ತಿಮ್ಮರಾಯಗೌಡ ಇದ್ದಾನೆ ಸ್ಟೇಟ್ ಲೆವೆಲಲ್ಲಿ. ಇಷ್ಟು ಅಧಿಕಾರನ, ಹೌದು, ಇನ್ನೂರು ಸಾವಿರ ಜನ ಆಕಾಂಕ್ಷಿಗಳಿದ್ದಾರೆ. ಈ ಹುಡುಗ ಹಗಲು ರಾತ್ರಿ ಪಾರ್ಟಿ ಕಟ್ತಾನೆ, ನಾನು ಏನೂ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋದು.
ಒಂದು ಕರೆ ಅಲ್ಲಲ್ಲ, K D P K D P member
ಇಂಥವ್ರು ಇಂಥವ್ರು ಐನೂರು ಜನ, ಒಂದು ಸಾವಿರ ಜನ ಇದ್ದಾರೆ. K D P member ಮಾಡಿದ್ದೀವಿ, ಅದು ಬೇರೆ ವಿಷಯ. ರಾಜ್ಯ ಮಟ್ಟಕ್ಕೆ ಎಲಿಜಿಬಲ್ ಇದ್ದಾನೆ ಅವನು. ಭಾರತ್ ಜೋಡಲ್ಲಿ ಹೋದವನು ಇಲ್ಲಿಂದ ಇದ್ರವ್ರು ಕಾಶಿವರೆಗೂ ಇದಕ್ಕೆ. ಬಟ್ ಆದರೆ ಇಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಬಟ್ ಆದರೆ ನಾವು ಇಷ್ಟು ಜನ ಕೊಡಿಸಿದ್ದೀವಿ ಜನ. ಇತಿಹಾಸದಲ್ಲಿ ಸಾವಿರದ ಅರವತ್ತ ನಲವತ್ತೇಳರಿಂದ ಇಲ್ಲಿವರೆಗೆ ಯಾವ್ಯಾವ ಸಂದರ್ಭದಲ್ಲಿ ಇವರು ಅಧಿಕಾರಕ್ಕೆ ಬಂದಿದ್ದಾರೆ ಜನತಾದಳದವರು, ಎಷ್ಟು ಜನ ಕಾರ್ಯಕರ್ತರಿಗೆ ಅಧಿಕಾರ ಕೊಡಿಸಿದ್ದಾರೆ, ಎಷ್ಟು ಜನಕ್ಕೆ ಇವರು ಪರವಾಗಿ ನಿಂತ್ಕೊಂಡು ಚುನಾವಣೆ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಬೆಂಬಲ ಕೊಟ್ಟು ಅವರನ್ನು ಸ್ಥಳೀಯ ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ, ತೋರಿಸ್ಲಿ ಒಂದ.
ಪಾಪ ಪುಟ್ಟರಾಜಣ್ಣ ಒಬ್ಬನೇ ಓಡಾಡ್ತಾನೆ.
ಪಾಪ ಪುಟ್ಟರಾಜ ಒಬ್ಬ ಹಗಲು ರಾತ್ರಿ ಓಡಾಡ್ತಾನೆ, ಅವನ ಮಾತನ್ನ ಪಾಪ ನಾಲ್ಕು ಜನ ಕೇಳ್ತಾರೆ, ನಾಲ್ಕು ಜನ ಕೇಳಲ್ಲ. ನನ್ನ ಸ್ನೇಹಿತ, ನಾನು ರಾಜಕೀಯವಾಗಿ ಅವನಿಗೆ ವಿರೋಧ ಮಾಡ್ಬೋದು, ನಾನು ಇಲ್ಲ ಅಂತ ಹೇಳ ಮಾಡ್ತೀನಿ, ನಾನು ಇಲ್ಲ ಅಂತ ಹೇಳಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.